Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಕೋಟಿ ಸ್ತೋತ್ರವಾಗಲಿ. ಪ್ರಿಯರಾದವರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸ್ತಾ ಇದ್ದೀನಿ. ದೇವರು ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವದಿಸಿ ಪ್ರತಿಯೊಂದು ದಿನವೂ ಆತನ ವಾಕ್ಯದಿಂದ ನಡೆಸಿಕೊಂಡು ಬರ್ತಾ ಇದ್ದಾರೆ. ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರವನ್ನ ಮಾಡ್ತಾ ಇದ್ದೀನಿ. ಬನ್ನಿ ಪ್ರಿಯರಾದವರೇ, ಈ ದಿನದಲ್ಲಿ ನಾವು ದೇವರ ವಾಕ್ಯವನ್ನ ನೋಡೋಣ. ನಾವು ಮೊದಲನೇದಾಗಿ ವಾಕ್ಯದಲ್ಲಿ ಮತ್ತಾಯನ ಬರೆದ ಸುವಾರ್ತೆ 4ನೇ ಅಧ್ಯಾಯ 4ನೇ ವಾಕ್ಯದಲ್ಲಿ ನೋಡ್ತೀವಿ. ಮನುಷ್ಯನು ರೊಟ್ಟಿ ತಿಂದ್ರಕ್ಕೆ ಮಾತ್ರ ಅವನು ಬದುಕುವುದಿಲ್ಲ, ದೇವರಿಂದ ಹೊರಡುವಂತ ಪ್ರತಿ ಒಂದು ಮಾತಿನಿಂದಲೂ ಅವನು ಬದುಕುವನು ಆಗಿದ್ದಾನೆ. ದೇವರಿಗೆ ಸ್ತೋತ್ರವಾಗಲಿ. ನೋಡಿ, ಮನುಷ್ಯನು ಬೇರೆ ರೊಟ್ಟಿ ತಿಂದಕ್ಕೆ ಮಾತ್ರ ಅವನು ಬದುಕಲಿಕ್ಕೆ ಆಗೋದಿಲ್ಲ. ಆ ಶರೀರ ಪ್ರಕಾರವಾಗಿ ಅವನು ಬದುಕಬಹುದು. ಆದ್ರೆ ದೇವರ ವಾಕ್ಯ ಇದೆಯಲ್ಲ, ಅದು ಒಂದು ಪ್ರತಿ ಒಂದು ದಿನವೂ ಅವನನ್ನ ಈ ಶರೀರಕ್ಕೆ ಬೇಕಾದದನ್ನ, ಶರೀರದಿಂದ ಮಾಡಬೇಕಾದ ಎಲ್ಲಾ ಕಾರ್ಯಗಳನ್ನ ಅದೇನ್ ಮಾಡ್ತದೆ, ಬದುಕುವಂತೆ ದೇವರ ವಾಕ್ಯ ಮಾಡುವಂಥದ್ದು ಆಗಿದೆ. ಹಾಲೆಲೂಯ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದೇ ರೀತಿಯಾಗಿ ಜ್ಞಾನೋಕ್ತಿಗಳು 16ನೇ ಅಧ್ಯಾಯ 20ನೇ ವಾಕ್ಯ ಹೇಳ್ತದೆ, ಯೆಹೋವನ ವಾಕ್ಯವನ್ನ ಸ್ಮರಿಸುವೆನು, ಸುಕ್ಷೇಮವನ್ನ ಪಡೆಯುವನು, ಯೆಹೋವನಲ್ಲಿ ಭರವಸೆ ಇಡುವನು ಭಾಗ್ಯವಂತನು. ಯಾರು ದೇವರ ವಾಕ್ಯವನ್ನ ಸ್ಮರಿಸುತ್ತಾರೋ, ಧ್ಯಾನಿಸುತ್ತಾರೋ, ಓದುತ್ತಾರೋ, ಅದರ ಪ್ರಕಾರ ಕೇಳಿ ಯಾರು ನಡೆಯುತ್ತಾರೋ ಅವರು ಯೆಹೋವನಲ್ಲಿ ಭರವಸೆ ಇಡುವರು ಭಾಗ್ಯವಂತರು. ದೇವರಿಗೆ ಸ್ತೋತ್ರ. ಭಾಗ್ಯವಂತರೆಂದರೆ ಆಶೀರ್ವದಿಸಲ್ಪಟ್ಟವರು. ದೇವರ ವಾಕ್ಯವನ್ನ ಎಷ್ಟಾಗಿ ಎಷ್ಟಾಗಿ ನೀವು ಪ್ರತಿ ದಿನ ಪ್ರತಿ ನಿತ್ಯ ದೇವರ ವಾಕ್ಯವನ್ನ ನೀವು ಧ್ಯಾನ ಮಾಡುತ್ತಾ ದೇವರ ವಾಕ್ಯದಲ್ಲಿ ಎಷ್ಟಾಗಿ ನೀವು ಕೈಗೊಂಡು ನಡೆಯುತ್ತೀರೋ ಅಷ್ಟಾಗಿ ಅಷ್ಟಾಗಿ ದೇವರು ನಿಮ್ಮ ಎಲ್ಲ ರೀತಿಯಾದ ಶತ್ರುಗಳನ್ನ ನಿಮ್ಮಿಂದ ದೂರ ಮಾಡುವಂತನಾಗಿದ್ದಾನೆ. ದೇವರಿಗೆ ಸ್ತೋತ್ರವಾಗಲಿ. ಯಾಕಂದ್ರೆ ಪ್ರಿಯರಾದವರೇ, ದೇವರ ವಾಕ್ಯದಲ್ಲಿ ಒಂದು ಇಲ್ಲದಂತೆ ಇಲ್ಲ. ವಾಕ್ಯ ಹೇಳ್ತದೆ, ಶತ್ರುವಾದವನು ನಿನ್ನ ಮೇಲೆ ಒಂದು ದಾರಿಯಿಂದ ಬಂದರೆ ಅವನು 7 ದಾರಿಯಿಂದ ಓಡಿ ಹೋಗುತ್ತಾನೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ದೇವರು ಈ ರೀತಿಯಾಗಿ ಅದೇ ವಾಕ್ಯದಲ್ಲಿ ಹೇಳ್ತಾರೆ, ಇಗೋ ನಿನಗೆ ವಿರೋಧವಾಗಿ ಕಲ್ಪಿಸಲ್ಪಟ್ಟ ಯಾವ ಆಯುಧವು ನಿನ್ನನ್ನ ಜಯಿಸುವುದಿಲ್ಲ. ನಿನಗೆ ವಿರೋಧವಾಗಿ ಕಲ್ಪಿಸಲ್ಪಟ್ಟ ಯಾವ ಆಯುಧವಾಗಲೂ ನಿನ್ನನ್ನ ಜಯಿಸುವುದಿಲ್ಲ ಅಂತ ಒಂದು ದೇವರ ವಾಕ್ಯಕ್ಕೆ ಬಲವಿದೆ, ಶಕ್ತಿ ಇದೆ. ಆ ವಾಕ್ಯ ನುಡಿಯಲ್ಪಟ್ಟ ಪ್ರತಿಯೊಂದೊಂದು ವಾಕ್ಯ, ಯೇಸುವಿನ ವಾಕ್ಯ ಅಷ್ಟು ಬಲವಾದ ಕಾರ್ಯವಿದೆ. ಯಾಕೆಂದ್ರೆ ಯೇಸು ಸ್ವಾಮಿ 5 ರೊಟ್ಟಿ 2 ಮೀನನ್ನು ತೆಗೆದು 5,000 ಜನರಿಗೆ ಮೇಲಾಗಿ ಹಂಚಿಕೊಟ್ಟಂತ ಆತನ ಪ್ರಾರ್ಥನೆ, ಆತನು ಹೇಳಿದಂಥ ವಾಕ್ಯ ಪ್ರತಿಯೊಂದೊಂದು ನೆನಪು ಮಾಡಿಕೊಳ್ಳಿ ಪ್ರಿಯರಾದವರೇ. ಅದಕ್ಕಾಗಿಯೇ ನಾವು ನೋಡ್ತೀವಿ, ಮನುಷ್ಯನು ರೊಟ್ಟಿ ತಿಂದ್ರಕ್ಕೆ ಅವನು ಬದುಕುವುದಿಲ್ಲ, ದೇವರಿಂದ ಹೊರಡುವಂತ ಪ್ರತಿ ಒಂದು ಮಾತಿನಿಂದಲೂ ಅವನು ಬದುಕುವನಾಗಿದ್ದಾನೆ. ದೇವರಿಗೆ ಸ್ತೋತ್ರವಾಗಲಿ. ಈ ರೀತಿಯಾಗಿ ಪ್ರಿಯರಾದವರೇ, ದೇವರ ವಾಕ್ಯವನ್ನ ಯಾರೆಲ್ಲ ಸ್ಮರಿಸುತ್ತಾರೋ ಅವರು ಸೂಕ್ಷ್ಮವಾಗಿ ಇರ್ತಾರೆ. ಯೆಹೋವನಲ್ಲಿ ದೇವರ ವಾಕ್ಯವನ್ನು ಸ್ಮರಿಸುವರು, ಅವರು ಭರವಸೆ ಇಟ್ಟವರಾಗಿ ಜೀವಿಸುವಾಗ ದೇವರು ಅವರನ್ನ ಭಾಗ್ಯವಂತರಾಗಿ ಮಾಡುವಂತ ಕರ್ತನಾಗಿದ್ದಾನೆ. ಆದದ್ದರಿಂದ ಪ್ರಿಯರಾದವರೇ, ಈ ದೇವರ ವಾಕ್ಯವನ್ನ ನೀವು ಸ್ಮರಿಸುವುದಕ್ಕೆ ಮರೆಯಬೇಡಿ. ಪ್ರತಿ ಒಂದು ದಿನ ನೀವು ಈ ದೇವರ ವಾಕ್ಯವನ್ನ ಕೇಳ್ತಾ ಇದ್ದೀರಾ, ಅದಕ್ಕಾಗಿ ಅನೇಕರು ಲೈಕ್ಸ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಾವು ಕೂಡ ನಿಮಗೋಸ್ಕರ ಏನ್ ಮಾಡ್ತಾ ಇದ್ದೀವಿ, ಈ ವಾಕ್ಯವನ್ನು ಕೇಳುತ್ತಿರುವ ನಿಮ್ಮನ್ನ, ನಿಮ್ಮ ಕುಟುಂಬವನ್ನ, ದೇವರು ನಿಮ್ಮ ವ್ಯಾಪಾರವನ್ನ, ನಿಮ್ಮ ಕೆಲಸವನ್ನ, ನಿಮ್ಮ ಎಲ್ಲಾ ಪ್ರಯಾಸಗಳನ್ನ ಈ ವಾಕ್ಯದ ನಿಮಿತ್ತ ದೇವರು ಆಶೀರ್ವದಿಸಲೆಂದು ಪ್ರತಿದಿನ ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ನೀವು ಈ ಪ್ರಾರ್ಥನೆ ವಿಜ್ಞಾಪನೆಗಳೇನಾದ್ರೂ ಇದ್ರೆ ಕಳಿಸಿಕೊಡಿ, ನಿಶ್ಚಯವಾಗಲೂ ನಾವು ನಿಮಗೋಸ್ಕರ ಪ್ರಾರ್ಥಿಸ್ತಾ ಇದ್ದೀವಿ. ಈ ದಿನ ಈ ಸಮಯ ನಿಮಗೋಸ್ಕರ ಒಂದು ಪ್ರಾರ್ಥನೆ. ಪರಿಶುದ್ಧವಾದ ಒಳ್ಳೆ ತಂದೆಯೇ, ನಿಮ್ಮನ್ನು ಸ್ತುತಿಸ್ತಾ ಇದ್ವಿ, ಕೊಂಡಾಡ್ತಾ ಇದ್ವಿ, ಮಹಿಮೆ ಪಡಿಸ್ತಾ ಇದ್ವಿ. ದೇವರೇ, ಪ್ರಾರ್ಥಿಸಲ್ಪಡುವ ಈ ಎಲ್ಲ ನಿನ್ನ ಮಕ್ಕಳನ್ನ ಆಶೀರ್ವಾದ ಮಾಡು, ಬಿಸ್ನೆಸ್ ಅನ್ನ ಆಶೀರ್ವದಿಸು, ಕಾರ್ಯವನ್ನ ಆಶೀರ್ವದಿಸು. ದೇವರೇ, ಒಳ್ಳೆ ಕಾರ್ಯ ಸಫಲವಾಗಲಿ ಸ್ವಾಮಿ. ಇವರ ಜೀವಿತದಲ್ಲಿ ಮೇಲಾದ ಕಾರ್ಯಗಳನ್ನ, ಅದ್ಭುತ ಕಾರ್ಯಗಳನ್ನು ನಡೆಯುವಂತೆ ಕೃಪೆ ಮಾಡಿ ಆಶೀರ್ವದಿಸು. ಎಲ್ಲ ಘನತೆ ಮಹಿಮೆ ನಿಮಗೆ ಉಂಟಾಗಲಿ, ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್. ದೇವರು ನಿಮ್ಮ ಪ್ರತಿಯೊಬ್ಬರನ್ನು ಆಶೀರ್ವದಿಸಿ ನಿಮ್ಮ ಕಾರ್ಯವನ್ನು ಸಫಲ ತೆಗೆದುಕೊಂಡು ಬರಲಿ ಅಂತ ನಾವು ಪ್ರಾರ್ಥಿಸ್ತಾ ಇದೀವಿ. ನಿಶ್ಚಯವಾಗಲು ದೇವರು ಅದೇ ರೀತಿಯಾಗಿ ನಿಮ್ಮ ಜೀವಿತದಲ್ಲಿ ಮಾಡ್ತೋಣ. ಆಮೇನ್ ಎಂಬುದಾಗಿ ಈ ವಾಕ್ಯವನ್ನು ಸ್ವೀಕರಿಸಿ ದೇವರು ನಿಮ್ಮ ಪ್ರತಿಯೊಬ್ಬರನ್ನ ಆಶೀರ್ವದಿಸಲಿ.